ಭಾಗ ಎರಡು ಅದ್ದೂರಿ ಸಂಭ್ರಮ ಆಚರಣೆ. ನೀಲಟೂರು ಗ್ರಾಮದಲ್ಲಿ ಶ್ರೀ ಶ್ರೀ ವರಸಿದ್ಧ ವಿನಾಯಕ ಸ್ವಾಮಿ ಪ್ರತಿಷ್ಠಾಪನಾ ಅಂಗವಾಗಿ ಗ್ರಾಮಸ್ಥರು ಹಾಗೂ ಭಕ್ತರು ಮತ್ತು ಸುತ್ತಮುತ್ತ ಗ್ರಾಮಗಳ ಜನಸಾಮಾನ್ಯರು, ಎಲ್ಲ ಕುಟುಂಬಗಳ ಸಂಬಂಧಿಕರು, ಬೆಂಗಳೂರು ಗ್ರಾಮಾಂತರ ವಿವಿಧ ಜಿಲ್ಲೆಗಳಿಂದ, ತಾಲೂಕುಗಳಿಂದ, ಹೋಬಳಿ ಮಟ್ಟದ ಎಲ್ಲ ಗ್ರಾಮಗಳ ಜನಸಾಮಾನ್ಯರ ದೇವರ ದರ್ಶನ ಹರಿದು ಬಂದ ಸಹಸ್ರ ಸಂಖ್ಯೆ. ಎಂದೂ ನೋಡದ ಈ ದಿನ ಮೆರುಗು ತಂದ ಗ್ರಾಮ. ಈ ದಿನ ಕಾರ್ಯಕ್ರಮಗಳು: ರಾತ್ರಿ ಏಳು ಗಂಟೆಗೆ ಭರತನಾಟ್ಯ ಮತ್ತು ಜನಪದ ನೃತ್ಯ ಶ್ರೀಮತಿ ಪ್ರತೀಶ್ ನರೇಶ್ ರವರ ತಂಡದವರಿಂದ, ಈಶ ನಾಟ್ಯ ಕಲಾ ಅಕಾಡೆಮಿ ಶ್ರೀನಿವಾಸಪುರ ರವರಿಂದ. ಎಂಟು ಗಂಟೆಗೆ ಯೋಗ ಪ್ರದರ್ಶನ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ಕರ್ನಾಟಕ ಶ್ರೀನಿವಾಸಪುರ ಶಾಖೆರವರಿಂದ, ಮುಖ್ಯ ಶಿಕ್ಷಕರು ಕೆಎಂ ಚೌಡಪ್ಪ ಹಾಗೂ ತಂಡದವರಿಂದ. ಒಂಬತ್ತು ಗಂಟೆಗೆ ಹರಿಕತೆ ಖ್ಯಾತ ವಿದ್ವಾನ್ ಡಾಕ್ಟರ್ ಎಸಿ ವಿನಯ್ ರೆಡ್ಡಿ ಮತ್ತು ಸಂಗಡಿಗರು. ಎಂದೂ ನೋಡದ ಮೆರುಗು ತಂದ ಗ್ರಾಮದ ಜನಸಾಮಾನ್ಯರ ಮರೆಯಲಾರದ ದಿನ ಸಂಭ್ರಮ ಆಚರಣೆ ಕಾರ್ಯಕ್ರಮ. ಗೌರವಾನ್ವಿತ ಗ್ರಾಮಸ್ಥರು ಈ ದಿನ ನೆರವೇರಿಸಿದ್ದ ವರಸಿದ್ಧಿ ವಿನಾಯಕ ಪ್ರತಿಷ್ಠಾಪನಾ ಕುರಿತು ಗ್ರಾಮದ ಹಿರಿಯರು ಮುಖಂಡ ಚಂದ್ರಣ್ಣರವರು, ರೈತ ಹೋರಾಟಗಾರ ಹಿರಿಯ ಮುಖಂಡ ಚಿನ್ನಪ್ಪ ರೆಡ್ಡಿ, ಸಮಾಜ ಸೇವಕರು, ಗ್ರಾಮ ಪಂಚಾಯಿತಿ ಸದಸ್ಯರು ನರಸಿಂಹರೆಡ್ಡಿ, ಯುವ ಮುಖಂಡ ವೇಣುರವರು, ಪ್ರಧಾನ ಅರ್ಚಕರ ಸ್ವಾಮಿ ಈ ಕಾರ್ಯಕ್ರಮದ ಸಹಸ್ರ ಸಂಖ್ಯೆಯ ಭಕ್ತಾದಿಗಳ ಪೂಜಾ ಕಾರ್ಯಕ್ರಮ, ದೇವರ ಸಂಕಲ್ಪದ ಬಗ್ಗೆ ಪೂರ್ಣ ಮಾಹಿತಿಯನ್ನು ವಿವರಿಸಿದ್ರು. ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲರಿಗೂ ಗ್ರಾಮಸ್ಥರು, ಮುಖಂಡರು ಹೃತ್ಪೂರ್ವಕ ಕೃತಜ್ಞತೆಗಳನ್ನು ಮತ್ತೊಮ್ಮೆ ವ್ಯಕ್ತಪಡಿಸಿದರು.
ತಾಯಿ ಒಳನ್ನ ಬಾಂಗಲ್ ಬಂಗಾರಿ ಬಾಂಗಲ್ ಬಂಗಾರಿ ಬಾಂಗಲ್ ಬಂಗಾರಿ ಬಾಂಗಲ್ ಬಂಗಾರಿ ಚಾಕ್ಲೇಟ್ ಕಣ್ಣಲ್ಲ ಹೊಡೆದು ಬಾಂಗಲ್ ಬಂಗಾರಿ ಬಾಂಗಲ್ ಬಂಗಾರಿ ಬಾಂಗಲ್ ಬಂಗಾರಿ ಬಂಗಾರಿ ಸೀರೆಲಿ ಲುಕ್ಕು ಮತ್ತು ಮ್ಯಾಜಿಕ್ಕು, ಅನುಮಾನ ಇಲ್ಲ ಇವಳು.
ನೀನು ಮುದ್ದಾದ ಲೇಡಿ ನಾನು, ಇಡೀ ಏರಿಯಾ ಬ್ಯೂಟಿ ನೀನು. ದೇವರೇ, ಇವಳು ಚಂದಿರನ ಕೊನೆ ಬಾಗಿಲೇ. ದೇವರೇ, ಇವಳು ಇಂದಿರನ ಊರಿನವರೇ. ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಚಾಕ್ಲೇಟ್ ಕಣ್ಣಲ್ಲ ಕೊಡ್ತೂಲ ತೋರಿ. ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಹೊರತೆ ನಗಾರಿ. ಇಲ್ಲಿಂದ ತೋರಿ, ಇಲ್ಲಿಂದ ತೋರಿ, ಹೋಟೆಲ್ಲ ಮಾಡಿ ಕೊಡ್ತೀನಿ ಬಂಗಾರಿ. ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ. ನಾನಾಗಿ ಹೋದನ ನೋಡಿ ನಿನ್ನ ಗಿರ್ಗಿಟ್ಲೆ ಸುಂದರಿ. ಡಲ್ಲಾದ ಬಾಳಿಗೆ ಈಗ ತಾನೆ ಕಲ್ಲರು ಬಂತೂರಿ.
ಶ್ರೀ ವರಸಿದ್ಧಿ ವಿನಾಯಕ ಸ್ವಾಮಿ ದೇವಾಲಯ ಪ್ರಾಣ ಪ್ರತಿಷ್ಠೆಯನ್ನು ದಿನಾಂಕ ಹನ್ನೆರಡು ಹದಿಮೂರರಂದು ಆರ್ ನೀಲಟೂರು ಗ್ರಾಮದಲ್ಲಿ ನೆರವೇರಿಸಲಾಗಿದ್ದು, ಈ ಪ್ರಯುಕ್ತ ಆ, ಪೂಜೆ ಹಾಗೂ ಆ, ಪೂಜೆ ಕಾರ್ಯಕ್ರಮಗಳನ್ನು ನೆರವೇರಿಸಿದ್ದು, ಸಂಜೆ ಶ್ರೀ ಪಾವನ ವಿದ್ಯಾಭವನ ಸಂಸ್ಥೆಯಿಂದ ಭರತನಾಟ್ಯ ಕಾರ್ಯಕ್ರಮವನ್ನು ನೆರವೇರಿಸಿದ್ದು, ಮಕ್ಕಳು ತುಂಬಾ ಚೆನ್ನಾಗಿ ನೆರವೇ ನೆರವೇರಿಸಿಕೊಟ್ಟಿರುತ್ತಾರೆ. ಹಾಗೂ ಶ್ರೀ ಚೌಡಪ್ಪನವರ ಮಾರ್ಗದರ್ಶನದಲ್ಲಿ ಶ್ರೀ ಪತಾಂಜಲಿ ಯೋಗ ಶಿಕ್ಷಣ ಸಂಸ್ಥೆ ರವರಿಂದ ಯೋಗ ಪ್ರದರ್ಶನ ಆ, ನೆರವೇರಿಸಲಾ ನೆರವೇರಿಸಿಕೊಟ್ಟಿರುತ್ತಾರೆ. ಅವರಿಗೆ ನಮ್ಮ ಗ್ರಾಮದ ವತಿಯಿಂದ ಹೃದಯಪೂರ್ವಕ ಅಭಿನಂದನೆಗಳನ್ನು ತಿಳಿಸುತ್ತೇವೆ. ಹಾಗೂ ರಾತ್ರಿ ಒಂಬತ್ತು ಗಂಟೆಗೆ ಡಾಕ್ಟರ್ ವಿನಯ್ ಕುಮಾರ್ ರವರಿಂದ ಹರಿಕಥೆಯನ್ನು ಏರ್ಪಡಿಸಲಾಗಿರುತ್ತದೆ. ನಮ್ಮ ಹೆಸರು ನರಸಿಂಹರೆಡ್ಡಿ, ಗ್ರಾಮ ಪಂಚಾಯತಿ ಸದಸ್ಯರು, ಆರ್ ನೀಲಟೂರು ಗ್ರಾಮ. Thank you.
Shri ಗುರುಭ್ಯೋ ನಮಃ. ನೀಲಟೂರು ಗ್ರಾಮದ ಶ್ರೀ ರುಕ್ಮಿಣಿ ಸತ್ಯಭಾಮಾ ಸಮೇತ ಶ್ರೀ ವೇಣುಗೋಪಾಲ ಕೃಷ್ಣ ಸ್ವಾಮಿಯವರ ಸನ್ನಿಧಿಯಲ್ಲಿ ಈ ದಿನ
ಮುಂದೆ ಮಾಡಿರೋದು ಧನುರಾಸನ, ಅದರ ಮುಂದೆ ಮತ್ಸ್ಯಬಂಧಾಸನ, ಅದರ ಮುಂದೆ ಅರ್ಧಚಂದ್ರಾಸನ, ಅದರ ಮಧ್ಯೆ ಇರೋದು ಹಂಸಾಸನ, ಮಯೂರಾಸನ, ಅದರ ಪಕ್ಕ ಇರೋದು ಶವಾಸನ, ಅದರ ಪಕ್ಕ ಸೇತುಬಂಧಾಸನ, ಅದರ ಪಕ್ಕ ಊರ್ಧ್ವಧನುರಾಸನ, ಅದರ ಮುಂದೆ ಶೀರ್ಷಾಸನ, ಅದರ ಮುಂದೆ ವೀರಭದ್ರಾಸನ,
ಶ್ರೀ ವರಸಿದ್ಧಿ ವಿನಾಯಕ ಸ್ವಾಮಿಯವರ ಪ್ರಾಣ ಪ್ರತಿಷ್ಠಾಪನಾ ಮಹೋತ್ಸವದ ಅಂಗವಾಗಿ ನಿನ್ನೆ ಸಂಜೆಯಿಂದಲೇ ಸ್ವಾಮಿಯವರ ದೇವಾಲಯದ ವಾಸ್ತು ಹೋಮ, ವಿಶ್ವಕ್ಸೇನಾರಾಧನೆ ಇತ್ಯಾದಿ ಕಾರ್ಯಕ್ರಮಗಳನ್ನು ಪಾಂಚರಾತ್ರಾಗಮ ಆಗಮೋಕ್ತ ರೀತ್ಯದಿಂದ ನೆರವೇರಿದೆ.
ಅದರ ಪಕ್ಕ ಸರ್ವಾಂಗಾಸನ.
ಇವತ್ತು ಬೆಳಗ್ಗೆ ಸ್ವಾಮಿಯವರಿಗೆ ಬೆಳಗ್ಗೆ ನಾಲ್ಕು ಗಂಟೆಯಿಂದ ಆರು ಗಂಟೆಯಲ್ಲಿ ಶುಭ ಲಗ್ನದಲ್ಲಿ ಸ್ವಾಮಿಯವರ ಪ್ರಾಣ ಪ್ರತಿಷ್ಠಾಪನಾ ಹೋಮ ಹಾಗೂ ಪ್ರಾಣಾದಿ ದಶವಾಜುನ್ಯಾಸ ಹೋಮ ಹಾಗೂ ಪ್ರಾಣ ಪ್ರತಿಷ್ಠಾಪನೆ ಮಹಾಕುಂಭಾಭಿಷೇಕವನ್ನು ಹಮ್ಮಿಕೊಳ್ಳಲಾಗಿದೆ. ಭಕ್ತಾದಿಗಳು ಸಕಾಲಕ್ಕೆ ಆಗಮಿಸಿ ಸ್ವಾಮಿಯವರಿಗೆ
ದೈವ ಸನ್ನಿಧಿಯಲ್ಲಿ ನಾವು ಮಾಡುವಂತಹ ಯೋಗ ಇದ್ರೆ ಆ ಭಗವಂತನೇ ಕರೆಸ್ಕೊಳ್ತಾರೆ. ಯೋಗ ಬಂಧುಗಳು ಒಂದು ಮಾತು ತಿಳಿಸ್ತೀನಿ, ನಮ್ಮ ಒಬ್ಬರು ಮಾತಲ್ಲ ಅಂತ ಹೇಳಿದ್ದೆ. ಆ ಇದರಲ್ಲಿ ಏನೋ ಆ ದೈವ ಕೃಪೆಯಿಂದ ನಮಗೆ ಇವತ್ತು ಇಲ್ಲಿ ಯೋಗ ಮಾಡುವಂತಹ ಒಂದು ಅವಕಾಶ ಕೊಟ್ಟಿದ್ದಕ್ಕೆ, ಯಾಕಂದ್ರೆ ಯೋಗ ಅನ್ನೋದು ನಿತ್ಯ ನಿರಂತರ ನಮ್ಮೊಂದಿಗಿರುವಂತಹದ್ದು. ಯೋಗ ಅಂದ್ರೆ ಎದ್ರೆ ಕೂತ್ರೆ, ಒಬ್ರು ಒಳ್ಳೇದು ಮಾಡಿದ್ರೆ ಒಳ್ಳೇದಾದ್ರೆ ಎಲ್ಲಾನು ಯೋಗ ಅಂತೀವಿ. ಆ ರೀತಿ ಏನ್ ನಮ್ಮ ಚಂದ್ರಣ್ಣ ಅವ್ರು ಹೇಳ್ತಾ ಇದ್ರು, ಹದಿನೈದು ವರ್ಷಗಳಿಂದ ನಮ್ಮ ಚಿನ್ಪರೇಟಣ್ಣ ಅದಕ್ಕೆ ಮೊದಲೇ ಬಂದಿದ್ರು, ಏನೋ ಅವರೆಲ್ಲ ನಮ್ಮನ್ನ ದೂರ ಮಾಡ ದೂರ ತಳ್ಳಿಬಿಟ್ಟಿದ್ದಾರೆ ನಮ್ಮನ್ನ. ಅದಕ್ಕೆ ಯಾಕಂದ್ರೆ ನಾವು ಬರ್ಬೇಕು ಅಂತ ನಮ್ಗೆ ಆಸೆ. ಅದೇ ಚಂದ್ರಣ್ಣ ಹೇಳ್ತಾ ಇದ್ರು, ನಮ್ಗೆ ಹೊಟ್ಟೆ ಕಿಚ್ಚು ಅಂತ. ಹೊಟ್ಟೆ ಕಿಚ್ಚಲ್ಲ, ಯಾವುದೋ ಒಂದಿದ್ರೆ ಯೋಗ ಇಲ್ಲ ಅನ್ಸತ್ತೆ ಹೇಳ್ತಾ ಇರ್ತೀವಿ. ಯಾಕಂದ್ರೆ ಈಗ ಸಾಮಾನ್ಯವಾಗಿ ಹೆಣ್ಮಕ್ಳಿಗೆ ಹಳ್ಳಿಗಳಿಗೆ ಬಂದ್ರೆ ಹೆಣ್ಮಕ್ಳು ನೋಡೋದಕ್ಕೆ ಖುಷಿ ಆಗತ್ತೆ, ತಾಯಂದರು ಹೆಣ್ಮಕ್ಳಾಗೆ ಇರ್ತಾರೆ. ಟೌನ್ಗಳಿಗೆ ಹೋಗಿದ್ರೆ ಬಹುತೇಕ ಹೆಣ್ಮಕ್ಳು ಅವ್ರದೇ ಅವರ ಇದು. ನಾವು ಪಾರಂಪರಿಕವಾಗಿ ಗ್ರಾಮಗಳ ಗ್ರಾಮೀಣ ಭಾಗದಲ್ಲಿ ಹೆಣ್ಮಕ್ಳು ಅಷ್ಟೇ ಸಂಪ್ರದಾಯಗಳಲ್ಲಿದ್ದಾರೆ. ಆದ್ರೆ ಈಗ ಟೌನಲ್ಲಿ ಈಗ ನಮ್ಮಂಥವ್ರು ಅಲ್ಲಿರೋರು ಈಗ ಅದು ಮಾಡ್ತಾ ಇದ್ದೀವಿ. ಬಟ್ ನಮ್ಮ ಚಂದ್ರಣ್ಣವರು ಇಲ್ಲೊಂದು ಬ್ಯಾಚ್ ಮಾಡಬೇಕು ಅಂತ ಹೇಳಿದ್ದಾರೆ. ಇಲ್ಲಿ ನೀವೆಲ್ಲ ಸೇರ್ಕೊಳ್ಳಿ. ಬೆಳಗ್ಗೆ ನಿದ್ದೆ ಮಾಡೋ ಟೈಮ್ ಐದೂವರೆಯಿಂದ ಏಳು ಗಂಟೆವರೆಗೂ ಬೇಕಿದ್ದು ನಾವು ಬರ್ತಾ ಇರ್ತೀವಿ, ಬಂದು ನಿಮ್ಗೆ ಅಭ್ಯಾಸನು ಹೇಳ್ಕೊಡ್ತೀವಿ. ಅದು ಮಾಡೋದ್ರಿಂದ ಎಲ್ಲೋ ಒಂದು ಕಡೆ ಆಧ್ಯಾತ್ಮಿಕವಾಗಿ ನಮ್ಗೆ ಹಿತಚಿಂತನೆ ಆಗ್ತದೆ. ಅದು ಮಾಡಿದಾಗ ಸಾಮಾನ್ಯವಾಗಿ ಎಲ್ಲಾ ಎಲ್ಲಾ ಕೆಲಸಗಳಲ್ಲಿ ದುಡ್ಡು ತಗೊಳ್ತೀವಿ. ಆದ್ರೆ ಯೋಗ ಮಾಡೋದ್ರಲ್ಲಿ ಇಲ್ಲಿ ಬಂದಿರೋರು ಯಾರು ದುಡ್ಡು ತಗೊಳ್ಳೋರು ಇಲ್ಲ, ಕಲ್ಸೋರು ಇಲ್ಲ, ಕಲ್ತ್ಕೊಳ್ಳೋರು ಇಲ್ಲ, ಕಲ್ತ್ಕೊಂಡು ಮತ್ತೆ ಕಲ್ಸೋರ್ಗು ದುಡ್ಡು ಕೊಡೋದಿಲ್ಲ. ಆ ಇದ್ರಲ್ಲಾದ್ರೂ ಸಾಮಾಜಿಕ ಸೇವಾ ಮನೋಭಾವ ಬೆಳೆಸ್ಕೊಂಡು ಸಾಮಾಜಿಕ ಚಟುವಟಿಕೆ ಮಾಡಬೇಕು ಅಂತ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಂಸ್ಥೆ ನಮ್ಮ ಇಡೀ ನಮ್ಮ ಸ್ಟೇಟು, ಆಂಧ್ರ, ಕರ್ನಾಟಕ, ಇಡೀ ದೇಶ ವಿದೇಶಗಳಲ್ಲಿ ಸಹ ಸಾವಿರದ ಎಪ್ಪತ್ತೈದು ಶಾಖೆಗಳಿದೆ. ಎಲ್ಲಾ ಕಡೆನೂ ಸಹ ಲಕ್ಷಾಂತರ ಜನ ಈಗ ಯೋಗ ಮಾಡಿಸ್ತಾ ಇದ್ದಾರೆ, ಯೋಗ ಕೇಂದ್ರಗಳಿದೆ. ನಮಗೆ ಚಿನ್ನಪರೇಟಣ್ಣ, ನಮ್ಮ ಚಂದ್ರಣ್ಣ ಅವರು ಯೋಗ ಮಂದಿರ ನಿರ್ಮಾಣಕ್ಕೂ ಸಹ ಅವರು ದೊಡ್ಡದಾಗಿ ಸಪೋರ್ಟ್ ಮಾಡಿ ಅಲ್ಲಿ ಸಿಮೆಂಟ್ ಎಲ್ಲ ತಗೊಟ್ಟಿದ್ದಾರೆ. ಅಲ್ಲಿ ಒಂದು ಎರಡು ಯೋಗ ಮಂದಿರ ಕೊಠಡಿಗಳು ದೊಡ್ಡದಾಗಿ ದೊಡ್ಡ ಪ್ರಮಾಣದಲ್ಲಿ ಆಗಿದೆ. ಆ ಇದರಲ್ಲಿ ಇವತ್ತು ಅವರು ನಮ್ಗೆ ಕರೆದ ತಕ್ಷಣ ನಮಗೂ ಒಂದು ಎಲ್ಲೋ ಒಂದು ಕಡೆ ಖುಷಿ ಆಯ್ತು. ನಮ್ಗೆ ಯೋಗ ಬಂಧುಗಳಿಗೆ ಹೇಳೋ ಅಷ್ಟರೊಳಗೆ ಆಯ್ತು ಹೋಗೋಣ ಅಂತಂದ್ರು. ಆ ಇದ್ರಲ್ಲಿ ನೀವು ನಮ್ಗೆ ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮ ಸಮಿತಿ ಪರವಾಗಿ, ನಮ್ಮೆಲ್ಲರ ಪರವಾಗಿ ಕೃತಜ್ಞತೆ ಸಲ್ಲಿಸ್ತಾ ನನ್ನ ಮಾತನ್ನು ಮುಂದಾಡ್ತೀನಿ. ಹರಿ ಓಂ. ಹರಿ.
ಹರಿ ಓಂ.
ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ. ಹದಿನೈದರಿಂದ ಶುರು ಮಾಡಿದ್ದೀವಿ. ಇನ್ನ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಇದರಲ್ಲಿ ಬಂದು ಪಾಲ್ಗೊಂಡು ತಮ್ಮ ಆರೋಗ್ಯ ಕಾಪಾಡಿಕೊಳ್ಬೇಕಾಗಿ ನಾವು ಕೋರ್ತಾ ಇದ್ದೀವಿ. ಯಾಕಂದ್ರೆ ತಮ್ಮ ತಮ್ಮ ಮಕ್ಕಳನ್ನು ಸೇರಿಸಬಹುದು. ಅಂದ್ರೆ ಬೆಳಗ್ಗೆ ಐದು ಕಾಲ್ಗೆಲ್ಲ ಇಲ್ಲಿ ಬರ್ಬೇಕಾಗುತ್ತೆ. ನಮ್ಗೆ ಸುಸಜ್ಜಿತವಾದ ಒಂದು ಹಾಲ್ ಇದೆ, ಇದರಲ್ಲಿ ಮಾಡ್ಬೋದು. ಯಾಕಂದ್ರೆ ಎಲ್ಲ ಕಡೆ ಇಂಥ ಹಾಲ್ ಸಿಗಲ್ಲ ನಮ್ಗೆ.
ನಮ್ಮ ಯೋಗ ಬಂಧುಗಳು ಇವತ್ತು ಈ ಒಂದು ಸುದಿನ ನಮ್ಮ ಗ್ರಾಮದಲ್ಲಿ ಬಂದು ಈ ಒಂದು ಯೋಗ ಪ್ರದರ್ಶನ ಮಾಡಿರುವುದು ತುಂಬಾ ಸಂತೋಷದಾಯಕ. ನಾನು ಸಹ ಒಂದು ನಲವತ್ತು ದಿನಗಳ ಯೋಗಾಭ್ಯಾಸ ಅವರ ಗರಡಿಯಲ್ಲಿ ಮಾಡಿ, ನಾವು ಆಕ್ಚುಲಿ ಶ್ರೀನಿವಾಸಪುರದಲ್ಲಿ ಒಂದು ಗಣೇಶ ಆ, ಮೂರ್ತಿ ಇಟ್ಟಿರ್ತಕ್ಕಂಥ ಸ್ಥಳದಲ್ಲಿ ನಾನು ಸಹ ಈ ಒಂದು ಇದರಲ್ಲಿ ಒಂದ್ಸಲಿ ಪಾಲ್ಗೊಂಡಿದ್ದೆ. ಶ್ರೀನಿವಾಸಪುರದಲ್ಲಿ ನಾವು ಸಹ ಮಾಡಿದ್ವಿ. ಅಂತ ಒಂದು ನಿಜವಾಗ್ಲೂ ಇವತ್ತು ನಮ್ಮ ಗ್ರಾಮದ ಪುಣ್ಯ, ಇವತ್ತು ನೀವೆಲ್ಲ ಯೋಗ ಆ, ಇಲ್ಲಿ ನಮ್ಮ ಪ್ರದರ್ಶನ ಮಾಡಿ ಎಷ್ಟೋ ಜನ ಇವತ್ತು ನಮ್ಮಲ್ಲಿ ಆಗ್ತಕ್ಕಂಥ ಬ್ಯಾಚ್ಗೆ ಒಂದು ಸ್ಫೂರ್ತಿ ತಂದು ಕೊಟ್ಟಿದ್ದೀರಾ ಅಂತ ಆ, ಭಾವಿಸ್ತಾ ಎಲ್ಲ ಯೋಗ ಬಂಧುಗಳಿಗೂ ನಮ್ಮ ಗ್ರಾಮದ ಪರವಾಗಿ ಅಭಿನಂದನೆಗಳನ್ನ ಹೃದಯಪೂರ್ವಕವಾಗಿ ಸಲ್ಲಿಸುತ್ತಿದ್ದೇವೆ.
ಸುಪ್ತ ವೀರಾಸನ, ತ್ರಿಕೋನಾಸನ, ಪರಿವೃತ್ತ ಪಾರ್ಶ್ವಕೋನಾಸನ, ನಾಟ್ಯ ಶೀರ್ಷಾಸನ, ಪದ್ಮಶೀರ್ಷಾಸನ.
ಒಂದು ಆಸನ ಪರಿಹಾರ ಇರುತ್ತೆ. ಅದರಿಂದ ಈ ಜನರಲ್ಲಿ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು ಅನ್ನೋ ಒಂದು ಉದ್ದೇ ಒಂದೇ ಉದ್ದೇಶದಿಂದ ಇವತ್ತು ಜನ ಸೇರ್ತಾರೆ ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಇಲ್ಲಿ ಈ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಬೇರೆ ಏನೇ ಇಲ್ಲ. ಆದ್ರಿಂದ ಜನರಲ್ಲಿ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು ಅನ್ನೋ ಒಂದೇ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮ ಆಯೋಜಿಸಲಾಗಿದೆ. ಈಗ ಎಲ್ಲ ಯೋಗ ಬಂಧುಗಳನ್ನು ಇಲ್ಲಿ ನಮ್ಮ ಕರೆಗೆ ಹೋಗೊಟ್ಟು ಎಲ್ಲ ಯೋಗ ಬಂಧುಗಳನ್ನು ಇಲ್ಲಿಗೆ ಕರೆದುಕೊಂಡು ಬಂದು ನಮ್ಮೂರಲ್ಲಿ ಯೋಗ ಪ್ರದರ್ಶನ ಮಾಡಿಸಿದಂತ ನಮ್ಮ ಚೌಡಪ್ಪಣ್ಣವರಿಗೆ ನಮ್ಮ ಶ್ರೀ ವರಸಿದ್ಧಿ ವಿನಾಯಕ ದೇವಸ್ಥಾನದ ಸಮಿತಿಯಿಂದ ಈಗ ಒಂದು ಸಣ್ಣ ಸನ್ಮಾನ ಕಾರ್ಯಕ್ರಮವನ್ನ ನಡೆಸ್ತಾ ಇದ್ದೀವಿ.
ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ದಕ್ಷಿಣೇಶ್ವರನಿಗೆ ಊರ್ಧ್ವ ನಮಸ್ಕಾರ ಸಮರ್ಪಣ ಕೋರು. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪಶ್ಚಿಮ ನಮಸ್ಕಾರ ಸಿದ್ಧ ಕರು. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಅಧೋಮುಖ.
ವಾಪಸ್ ಧನುರಾಸನ, ಸಿದ್ಧ ಕರೋ. ವಾಪಸ್ ಹಂಸಾಸನ, ಮಯೂರಾಸನ. ಪಕ್ಕ.
ನಿಖಿಲ ನೇತ್ರನ ದೇವಿ ಸುತನೆ, ನಿಖಿಲ ನೇತ್ರನ ದೇವಿ ಸುತನೆ, ನಾಗಭೂಷಣ ಪ್ರಿಯನೇ, ನಿಖಿಲ ನೇತ್ರನ ದೇವಿ ಸುತನೆ. ಹಯಗ್ರೀವಂ ಉಪಾಸ್ಮಹೇ. ಶರಣು ಸಿದ್ಧಿ ವಿನಾಯಕ, ಶರಣು ವಿದ್ಯಾ ಪ್ರದಾಯಕ. ಮನೋಜವಂ ಮಾರುತತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಶ್ರೀರಾಮದೂತಂ ಶಿರಸಾ ನಮಾಮಿ.
ಏಕಂ, ದ್ವಿ, ತ್ರೀಣಿ, ಚತ್ವಾರಿ, ಪಂಚ, ಷಟ್, ಸಪ್ತ, ಅಷ್ಟ, ನವ, ದಶ, ಏಕಾದಶ. ಸಮಸ್ಥಿತಿ. ದ್ವಾದಶ. ಓಂ ಹ್ರೀಂ ರವಯೇ ನಮಃ. ಸಮಸ್ಥಿತಿ. ಏಕಂ, ದ್ವೇ, ತ್ರೀಣಿ. ಹಿಂದೆ ನಿಂತ್ಕೊಳ್ತೀವಿ ಸ್ವಲ್ಪ, ಎಲ್ಲರೂ ಅಕ್ಕಂದ್ರು ಅಷ್ಟೇ. ಸಿದ್ಧರಾಗ್ತೀವಿ. ಸಮಸ್ಥಿತಿ. ಧ್ವಜವಂದನಾಸನ, ಏಕಪಾದ ಪ್ರಸರಣಾಸನ, ಅಧೋಮುಖ ಶ್ವಾನಾಸನ, ಭುಜಂಗಾಸನ, ಭೂಧರಾಸನ, ಅಣ್ಣಂದ್ರ ಕುಂಚಿತ ಭೂಧರಾಸನ.
ವಾಪಸ್ ಶಲಭಾಸನ ಸಿದ್ಧ ಕರು. ವಾಪಸ್ ಧನುರಾಸನ ಸಿದ್ಧ ಕರು.
ನಾಗಿ ಹೋದೆನ ನೋಡಿ ನಿನ್ನ ಗಿರ್ಗಿಟ್ಲೆ ಸುಂದರಿ, ಡಲ್ಲಾದ ಬಾಳಿಗೆ ಈಗ ತಾನೇ ಕಲ್ಲರು ಬರ್ತೂರಿ. ಚಿಂಗಾರಿ ಜೊತೆಲಿ ಈ ರಾಜ ನಾನು.
ಡ್ಯಾನ್ಸ್ ಬೆಲ್ಲ ಆಡ್ದಮ್ಮ.
ಅನ್ನ ಅಗಲ ಮಾಡ, ಹೊಟ್ಟೋಗಲ್ಲ.
ನಮ್ಮೂರಿನ ಯೋಗ ಮಾಸ್ಟರ್ ಅಶೋಕ್ ರೆಡ್ಡಿ ಅವರು ಪಾಪ ಬಂದು ಬಾಗಿಲಲ್ಲಿ ನಿಂತ್ಕೊಂಡಿದ್ದಾರೆ.
ಮಾಡಿ ಲೈಟ್ ಚೆಕ್ ಮಾಡಿ ನಂತರ ಹರಿಕತೆ.
తీసుకుంటావా? వచ్చి అటెండ్ అయిండారు.
ಸಂತೋಷ. ಅವರ ಹರಿಕತೆಗೆ ಆತುರದ ಆತುರ ಎತ್ತಿದ್ದಾರೆ ಊರಿನ ಜನ, ಸುತ್ತಮುತ್ತಲ ಗ್ರಾಮಸ್ಥರು ಕೂಡ ಈ ಒಂದು ಹರಿಕಥಾ ಕಾಲಕ್ಷೇಪವನ್ನ ವೀಕ್ಷಿಸಲು ಬಂದಿರತಕ್ಕಂತ ಅವರಿಗೂ ಸಹ ಸ್ವಾಗತವನ್ನು ಕೋರ್ತಾ, ದಯವಿಟ್ಟು ಎಲ್ಲರೂ ಬಂದು ಆಸನಗಳಲ್ಲಿ ಕೂತ್ಕೊಳ್ಳಿ.
ಚೌಡಪ್ಪ, ನಿಧಾನ ತಿನ್ನಪ್ಪ.
ನಮ್ಮ ಊರಿಗೆ ವಿಶೇಷವಾಗಿ ಹಾರ್ಮೋನಿಯಂ ವಿದ್ವಾನ್, ಹರಿಕಥಾ ವಿದ್ವಾನ್, ನಮ್ಮ ಹಾರ್ಮೋನಿಯಂ ಚಕ್ರವರ್ತಿಗಳಾದಂತಹ ಎ ವಿ ವಿಶ್ವನಾಥ ಶಾಸ್ತ್ರಿ ಅವರು ಆಗಮಿಸಿದ್ದಾರೆ ಇವತ್ತು.